ಎಲ್ರಿಗೂ ನಮಸ್ಕಾರ, ನಾನು ಅಂಕಿತಾ ಅಮರ್. ನೀವು ಕೇಳ್ತಾ ಇದ್ದೀರಾ ವೇಣುಧ್ವನಿ 90.4 FM. ಇದು KLE ಕನಸು. ಕನಸು ನನಸಾದರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಕಿವಿಗೆ ಕೆಲಸ ಕೊಟ್ಟರು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಕಿವಿಗೆ ಕೆಲಸ ಕೊಡಬೇಕು ಅಂತ ಕನಸು ಕಾಣಿರುವಂತಹ ಈ KLE society ಶುರು ಮಾಡಿರೋದು ಈ ವೇಣುಧ್ವನಿಯನ್ನ 2015ರಲ್ಲಿ ಶುರು ಮಾಡಿ 9ನೇ ವರ್ಷನ ಆಚರಿಸ್ತಾ ಇದೆ. ಹೀಗೆ ಈ ಒಂದು ಪ್ರಯಾಣ ಸಾಗ್ತಾ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೇಡಿಯೋ ಒಂದು ರೀತಿಯಾಗಿ ಗಡಿಯಾರ ಇದ್ದ ಹಾಗೆ, ಈ ಹಾಡು ಬಂದು ಈ ಹಾಡು ಮುಗಿದ್ರೆ ಇಷ್ಟು ಟೈಮ್ ಆಗಿದೆ, ಇವ್ರು ಮಾತಾಡ್ತಿದ್ದಾರೆ ಅಂದ್ರೆ 9 ಗಂಟೆ ಆಗಿದೆ ಅಂತ ನಾವೆಲ್ಲ ನಮ್ಮ ವಿದ್ಯಾರ್ಥಿಯ ಜೀವನವನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ವೇಣುಧ್ವನಿ ಯಾವ ರೀತಿ ಕೆಲಸ ಮಾಡ್ತಿದೆ ನನಗೆ ಗೊತ್ತಿಲ್ಲ, ಆದರೆ ಖಂಡಿತ ವೇಣುಧ್ವನಿಯನ್ನ ಕೇಳಿ ಮಜಾ ಮಾಡಿ, ಎಂಜಾಯ್ ಮಾಡಿ, ಒಳ್ಳೊಳ್ಳೆ ಹಾಡುಗಳನ್ನ ಕೇಳಿ, ಒಳ್ಳೊಳ್ಳೆ ಸಂದರ್ಶನಗಳನ್ನ ಕೇಳಿ ನಿಮ್ಮ ಜೀವನವನ್ನ ಇನ್ನೂ ತುಂಬ ಚೆನ್ನಾಗಿ ರೂಪಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. Bye, take care.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.